ಕಾಂಗ್ರೆಸ್ ಅಂತಿಮವಾಗಿ ಮನೆಯನ್ನ ಸ್ವಚ್ಛಗೊಳಿಸೋಕೆ ಮತ್ತು ಒಳಗಿರೋರಿಂದ ಹೊಣೆಗಾರಿಕೆ ಕೇಳೋಕೆ ತಯಾರಾಗಿದೆಯಾ? ಜವಾಬ್ದಾರಿಯನ್ನ ನಿಭಾಯಿಸಲಾರದ ನಾಯಕರ ನಿವೃತ್ತಿಗೆ ಖರ್ಗೆ ಖಡಕ್ ಸೂಚನೆ ಪಕ್ಷದಲ್ಲಿ ದೊಡ್ಡ ಬದಲಾವಣೆ ತರಬಲ್ಲದ? ಕಾಂಗ್ರೆಸ್ ತಳಮಟ್ಟದ ಸಬಲೀಕರಣದಿಂದ ಹೊಸ ಹುಟ್ಟು ಪಡೆಯತ್ತಾ ಅಥವಾ ಅಂತಹ ಸಮಯ ಮೀರಿ ಹೋಗಿದೆಯಾ? ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ನೇಮಕಕ್ಕೆ ಪ್ರಸ್ತಾಪಿಸಲಾದ ಬದಲಾವಣೆಗಳು ನಿಷ್ಪಕ್ಷ ಕ್ರಮವಾಗಬಲ್ಲದ? ಆಂತರಿಕ ಪ್ರಜಾಪ್ರಭುತ್ವ ಮತ್ತು ಶಿಸ್ತಿನ ಕುರಿತು ಕಾಂಗ್ರೆಸ್ ಎಷ್ಟು ಗಂಭೀರವಾಗಿದೆ? ಖರ್ಗೆ ಹೇಳ್ತಿರುವ ಸ್ವಾತಂತ್ರ್ಯಕ್ಕಾಗಿ ಎರಡನೇ ಯುದ್ಧದಲ್ಲಿ ಹೋರಾಡುವಷ್ಟು ಶಕ್ತಿ ಕಾಂಗ್ರೆಸ್ಗೆ ಇದೆಯಾ? ಅಹಮದಾಬಾದ್ನಲ್ಲಿ ನಡೆದ ಎಐಸಿಸಿ ಅಧಿವೇಶನದ ಬಳಿಕ ಈ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಕಾಂಗ್ರೆಸ್ ಒಳಗೆ ಬಿಜೆಪಿಗೆ ಕೆಲಸ ಮಾಡೋರು ಇದ್ದಾರಾ ಅನ್ನೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಚಾರಕ್ಕೆ ಬರೋದಾದ್ರೆ, ಕಾಂಗ್ರೆಸ್ ಒಳಗೆ ಇದ್ದು ಬಿಜೆಪಿಗೆ ಕೆಲಸ ಮಾಡೋರನ್ನ ಹೊರಹಾಕೋ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾನೆ ಇದ್ರು. ಕಾಂಗ್ರೆಸ್ ಅಂತಿಮವಾಗಿ ಅಂಥದ್ದೊಂದು ಕ್ರಮಕ್ಕೆ ಸಿದ್ಧವಾಗಿರುವ ಸೂಚನೆಗಳಿವೆ. ಗುಜರಾತ್ನ ಸಾಬರಮತಿ ನದಿಯ ದಡದಲ್ಲಿ ನಡೆದಂತ ಎಐಸಿಸಿ ಅಧಿವೇಶನದಲ್ಲಿ ಮಹತ್ವದ ತಯಾರಿ ಆಗಿರುವ ಹಾಗೆ ಕಾಣಿಸ್ತಿದೆ. ಒಂದು ತಿಂಗಳ ಹಿಂದೆ ರಾಹುಲ್ ಗಾಂಧಿ ಗುಜರಾತ್ಗೆ ಬಂದಾಗ ತಮ್ಮ ಕಾರ್ಯಕರ್ತರಿಗೆ ಗುಜರಾತ್ನಲ್ಲಿ ಎರಡು ರೀತಿಯ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ಹೇಳಿದ್ರು. ಕಾಂಗ್ರೆಸ್ಗಾಗಿ ಕೆಲಸ ಮಾಡೋರು ಮತ್ತು ಕಾಂಗ್ರೆಸ್ನಲ್ಲಿದ್ರೂ ಕೂಡ ಬಿಜೆಪಿಗಾಗಿ ಕೆಲಸ ಮಾಡೋರು ಅಂತ ಅವರು ಗುರುತಿಸಿದ್ರು. ಅಂತಹ ಜನರನ್ನ ಪಕ್ಷದಿಂದ ಹೊರಹಾಕಬೇಕಾಗಿ ಬಂದ್ರೆ ಅದನ್ನೂ ಮಾಡ್ಲಾಗತ್ತೆ ಅಂತಾನೂ ಹೇಳಿದ್ರು. ಈಗ ಗುಜರಾತ್ನಲ್ಲೇ ಕಾಂಗ್ರೆಸ್ ಸಮಾವೇಶ ನಡೆದಿದೆ. ಈ ಹೊತ್ತಲ್ಲಿ ಕೆಲವು ಕಠಿಣ ನಿಲುವುಗಳಿಗೆ ಕಾಂಗ್ರೆಸ್ ತಯಾರಾಗಿರುವ ಸೂಚನೆಗಳು ಸಿಕ್ಕಿವೆ. ಕಾಂಗ್ರೆಸ್ನಲ್ಲಿ ಚುನಾವಣೆಗೆ ಸ್ವಲ್ಪ ಮೊದಲು ಉದ್ದೇಶಪೂರ್ವಕವಾಗಿ ಹೇಳಿಕೆ ನೀಡುವ ನಾಯಕರು ತುಂಬಿದ್ದಾರೆ ಅನ್ನೋದು ರಹಸ್ಯವೇನಲ್ಲ. ಅದು ಬಿಜೆಪಿಗೆ ಲಾಭದಾಯಕವಾಗಿ ಪರಿಣಮಿಸುತ್ತೆ. ಅವಕಾಶಕ್ಕಾಗಿ ಕಾದ್ಕೊಂಡೇ ಇರುವ ಮಡಿಲ ಮೀಡಿಯಾಗಳು ಕಾಂಗ್ರೆಸ್ನಲ್ಲಿನ ಗುಂಪುಗಾರಿಕೆಯನ್ನು ತೋರಿಸೋಕೆ ಬಿಜೆಪಿಗೆ ಅವಕಾಶ ನೀಡುತ್ತೆ. ಇದಲ್ಲದೆ ಕೇಂದ್ರ ನಾಯಕತ್ವದ ಬಗ್ಗೆ ಪ್ರಶ್ನೆಗಳನ್ನ ಎತ್ತುವ ಮತ್ತು ಕಾಂಗ್ರೆಸ್ನ ದೌರ್ಬಲ್ಯಗಳನ್ನ ಬಹಿರಂಗಪಡಿಸುವ ನಾಯಕರೂ ಇದ್ದಾರೆ. ಯಾವುದೇ ಪಕ್ಷದಲ್ಲೂ, ಅದು ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಸಮಾಜವಾದಿ ಪಕ್ಷ ಆಗ್ಲಿ ಅಥವಾ ಟಿಎಂಸಿ ಆಗಿರ್ಲಿ, ಪಕ್ಷದೊಳಗೆ ಬಹಳ ಬಲವಾದ ರಾಜಕೀಯ ಇರುತ್ತೆ. ಅದರಲ್ಲೂ ಪಕ್ಷ ಹಳೆಯದಾದಷ್ಟು ರಾಜಕೀಯ ದೊಡ್ಡದಾಗಿರುತ್ತೆ. ಆದರೆ ಕಾಂಗ್ರೆಸ್ ಒಳಗೆ ಸ್ವಚ್ಛಗೊಳಿಸಬೇಕಾದ ಬಹಳಷ್ಟು ವಿಷಯಗಳಿವೆ ಅನ್ನೋದು ನಿಜ. 3 ದಶಕಗಳ ನಂತರ ಗುಜರಾತ್ನಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ರಾಹುಲ್ ಗಾಂಧಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕನಸನ್ನ ತೋರಿಸಿದ್ದಾರೆ. ಆ ಕನಸು ನಿಜವಾಗುವ ನಿಟ್ಟಿನ ಯತ್ನವಾಗಿ ಪಕ್ಷ ತನ್ನನ್ನು ತಾನು ಬಲಪಡಿಸಿಕೊಳ್ಬೇಕಾಗಿದೆ. ಹಾಗಾಗಿನೇ ರಾಹುಲ್ ಗಾಂಧಿ ಗುಜರಾತ್ಗೆ ಬಂದಿದ್ದಾಗ ತಮ್ಮ ಕಾರ್ಯಕರ್ತರಲ್ಲಿ ಹೇಳಿದ್ದ ಮಾತು ಅವರ ಹೃದಯದ ಭಾವನೆಯೇ ಆಗಿತ್ತು. ಈಗ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪಕ್ಷದೊಳಗೆ ಕೊಟ್ಟಿರುವ ಖಡಕ್ ವಾರ್ನಿಂಗ್ ರಾಹುಲ್ ಅವರ ಮಾತನ್ನೇ ಪ್ರತಿನಿಧಿಸುವ ಹಾಗಿದೆ. ಪಕ್ಷದ ನಾಯಕರಿಗೆ ತೀಕ್ಷ್ಣ ಸಂದೇಶವನ್ನ ಖರ್ಗೆ ರವಾನೆ ಮಾಡಿದ್ದಾರೆ. ಪಕ್ಷದ ಕೆಲಸದಲ್ಲಿ ಸಹಾಯ ಮಾಡದವರು ವಿಶ್ರಾಂತಿ ಪಡಿಬೇಕು ಮತ್ತು ತಮ್ಮ ಜವಾಬ್ದಾರಿಗಳನ್ನ ಪೂರೈಸದವರು ನಿವೃತ್ತರಾಗಬೇಕು ಅಂತ ಅವರು ಹೇಳಿದ್ದಾರೆ. ಪಕ್ಷ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರ ಪಾತ್ರ ಮಹತ್ವದ್ದಾಗಲಿದೆ. ಆದ್ರಿಂದ ಅವರ ನೇಮಕಾತಿಯನ್ನ ಎಐಸಿಸಿ ಮಾರ್ಗಸೂಚಿಗಳ ಪ್ರಕಾರ ಕಟ್ಟುನಿಟ್ಟಿನ ಮತ್ತು ನಿಷ್ಪಕ್ಷಪಾತವಾಗಿ ಮಾಡಬೇಕಾಗಿದೆ ಅಂತ ಅವರು ಹೇಳಿದ್ದಾರೆ. ಜಿಲ್ಲಾಧ್ಯಕ್ಷರು ನೇಮಕಗೊಂಡ 1 ವರ್ಷದ ಒಳಗೆ ಉತ್ತಮ ಜನರನ್ನ ಸೇರಿಸುವ ಮೂಲಕ ಬೂತ್ ಸಮಿತಿ, ಮಂಡಲ ಸಮಿತಿ, ಬ್ಲಾಕ್ ಸಮಿತಿ ಮತ್ತು ಜಿಲ್ಲಾ ಸಮಿತಿಯನ್ನ ರಚಿಸಬೇಕು ಅಂತ ಖರ್ಗೆ ಹೇಳಿದ್ದಾರೆ.
ಇದರಲ್ಲಿ ಯಾವುದೇ ಪಕ್ಷಪಾತ ಇರಬಾರದು ಅಂತಾನು ಅವರು ಹೇಳಿದ್ದಾರೆ. ದೇಶಾದ್ಯಂತ ಜಿಲ್ಲಾಧ್ಯಕ್ಷರ ಜೊತೆಗೆ 3 ಸುತ್ತಿನ ಸಭೆಗಳನ್ನು ನಡೆಸಿದ್ವಿ. ರಾಹುಲ್ ಮತ್ತು ನಾನು ಅವರೊಂದಿಗೆ ಮಾತನಾಡಿದ್ದೇವೆ ಮತ್ತು ಅವರ ಅಭಿಪ್ರಾಯಗಳನ್ನು ಪಡ್ಕೊಂಡಿದ್ದೇವೆ. ಭವಿಷ್ಯದಲ್ಲಿ ಚುನಾವಣೆಗಳ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ ನಾವು ಜಿಲ್ಲಾಧ್ಯಕ್ಷರನ್ನ ಸೇರಿಸಲಿದ್ದೇವೆ ಅಂತ ಹೇಳಿದ್ದಾರೆ. ಇದೇ ವೇಳೆ ಅವರು ಮಹಾತ್ಮ ಗಾಂಧಿ ಮತ್ತು ಸರ್ದಾರ್ ಪಟೇಲ್ ಅವರ ತತ್ವಗಳಿಗೆ ಮತ್ತೊಮ್ಮೆ ಪಕ್ಷದೊಳಗೆ ಅತ್ಯಂತ ಮಹತ್ವ ಸಿಗಲಿರುವ ಸುಳಿವನ್ನೂ ನೀಡಿದ್ದಾರೆ. ಮಹಾತ್ಮ ಗಾಂಧಿ ಮತ್ತು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ತತ್ವಗಳನ್ನ ಪಕ್ಷ ಅನುಸರಿಸ್ತಿದೆ ಅಂತ ಖರ್ಗೆ ಹೇಳಿದ್ದಾರೆ. ಸಂಘಟನೆ ಮಹತ್ವದ ಬಗ್ಗೆ ಸರ್ದಾರ್ ಪಟೇಲ್ ಹೇಳಿದ್ದನ್ನು ಅವರು ನೆನಪಿಸಿಕೊಂಡಿದ್ದಾರೆ. ಸಂಘಟನೆ ಇಲ್ಲದೆ ಸಂಖ್ಯೆಗಳಿಂದ ಉಪಯೋಗ ಇಲ್ಲ, ಸಂಘಟನೆ ಇಲ್ಲದೆ ಇದ್ರೆ ಸಂಖ್ಯೆಗಳು ನಿಜವಾದ ಶಕ್ತಿಯಲ್ಲ. ನೂಲಿನ ದಾರಗಳು ಪ್ರತ್ಯೇಕವಾಗಿ ಉಳಿಯೋದು ಒಂದ್ ರೀತಿ, ಆದ್ರೆ ಅವು ದೊಡ್ಡ ಸಂಖ್ಯೆಯಲ್ಲಿ ಒಟ್ಟುಗೂಡಿದಾಗ ಅವು ಬಟ್ಟೆಯ ರೂಪವನ್ನ ಪಡೆಯುತ್ತೆ. ಆಗ ಅವುಗಳ ಶಕ್ತಿ, ಸೌಂದರ್ಯ ಮತ್ತು ಉಪಯೋಗ ಅದ್ಭುತವಾಗಿರತ್ತೆ ಅಂತ ಪಟೇಲ್ ಅವರು ಹೇಳಿದ್ದನ್ನ ಖರ್ಗೆ ಅವರು ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾವು ಮತ್ತೊಮ್ಮೆ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಿದ್ದೇವೆ. ಈ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಶತ್ರುಗಳು ಅಂತಂದ್ರೆ ಅನ್ಯಾಯ, ಅಸಮಾನತೆ, ತಾರತಮ್ಯ, ಬಡತನ ಮತ್ತು ಕೋಮುವಾದ ಅಂತ ಖರ್ಗೆ ಅವರು ಪ್ರತಿಪಾದನೆ ಮಾಡಿದ್ದಾರೆ. ಒಂದೇ ಒಂದು ವ್ಯತ್ಯಾಸ ಏನು ಅಂದ್ರೆ, ಆಗ ವಿದೇಶಿಯರು ಅನ್ಯಾಯ, ಬಡತನ ಮತ್ತು ಅಸಮಾನತೆಯನ್ನ ಉತ್ತೇಜನ ಮಾಡ್ತಾ ಇದ್ರು, ಈಗ ನಮ್ಮದೇ ಸರ್ಕಾರ ಅದನ್ನ ಮಾಡ್ತಿದೆ ಅಂತ ಖರ್ಗೆ ಅವರು ಟೀಕಿಸಿದ್ದಾರೆ. ಹಿಂದೆ ವಿದೇಶಿಯರು ಕೋಮುವಾದದ ಲಾಭವನ್ನ ಪಡಿತಿದ್ರು, ಇವತ್ತು ನಮ್ಮದೇ ಸರ್ಕಾರ ಅದರ ಲಾಭ ಪಡಿತಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಆದ್ರೆ ನಾವು ಈ ಯುದ್ಧವನ್ನು ಗೆಲ್ತೀವಿ ಅಂತಾನು ಖರ್ಗೆ ಹೇಳಿದ್ದಾರೆ. ಕಾಂಗ್ರೆಸ್ ಒಂದು ಮಹತ್ವದ ಘಟ್ಟದಲ್ಲಿ ಇರುವಾಗ ತನ್ನನ್ನ ತಾನು ಕಂಡುಕೊಂಡು ಬದಲಿಸ್ಕೊಳ್ದೇ ಇದ್ರೆ ಭವಿಷ್ಯವೇ ಇಲ್ಲವೇನೋ ಅನ್ನುವಂತಹ ಸ್ಥಿತಿಯಲ್ಲಿರುವಾಗ ಪಕ್ಷಾಧ್ಯಕ್ಷರಾಗಿ ಖರ್ಗೆ ಆಡಿದ ಮಾತುಗಳು ದಿಕ್ಸೂಚಿಯ ಆಗಿದೆ ಅನ್ನೋದಂತೂ ನಿಜ. ಈಗ ಯುದ್ಧ ಗೆಲ್ಲುವ ಮಾತನ್ನ ಖರ್ಗೆ ಆಡಿದ್ದಾರೆ. ಅದಕ್ಕೆ ಅಗತ್ಯವಾಗಿರೋದು ಮನೆಯನ್ನ ಸ್ವಚ್ಛಗೊಳಿಸುವ ವಿಷಯ ಅನ್ನೋದು ಕೂಡ ಕಾಂಗ್ರೆಸ್ ನಾಯಕತ್ವಕ್ಕೆ ಮನವರಿಕೆ ಆಗಿದೆ ಅನ್ನೋದಂತೂ ಸ್ಪಷ್ಟ. ಹಾಗಾಗಿ ಅವರು ಜಿಲ್ಲಾಧ್ಯಕ್ಷರ ನೇಮಕ ಮತ್ತು ಅವರಿಗೆ ನೀಡಲಾಗುವ ಹೊಸ ಹೊಣೆಗಾರಿಕೆ ವಿಚಾರವಾಗಿ ಹೇಳಿರೋದು ಕೂಡ ಬಹಳ ಮಹತ್ವದ್ದಾಗಿದೆ. ಅಲ್ಲದೆ ಪಕ್ಷದ ಕೆಲಸದಲ್ಲಿ ನೆರವಾಗದವರು ವಿಶ್ರಾಂತಿಯನ್ನ ಪಡಿಬೇಕು ಮತ್ತು ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಲಾರದವರು ನಿವೃತ್ತರಾಗಬೇಕು ಅಂತಾನು ಅವರು ಹೇಳಿದ್ದಾರೆ. ಇದು ಪಕ್ಷದೊಳಗೆ ಬೃಹತ್ ಪ್ರಮಾಣದಲ್ಲಿ ಸಂಘಟನಾತ್ಮಕ ಬದಲಾವಣೆ ಆಗಲಿದೆ ಅನ್ನೋದರ ಸೂಚನೆ ಆಗಿದೆ. ಸರ್ದಾರ್ ಪಟೇಲ್ ಪ್ರತಿಪಾದಿಸಿದ ಸಾಮಾಜಿಕ ನ್ಯಾಯದ ಹಾದಿಯಲ್ಲಿ ಸಾಗುವ ಪ್ರತಿಜ್ಞೆಯನ್ನು ಕೂಡ ನಾಯಕರು ತೆಗೆದುಕೊಂಡಿದ್ದಾರೆ. ಕಾಂಗ್ರೆಸ್ ಈ ವರ್ಷವನ್ನ ಪಕ್ಷದ ಸಂಘಟನೆಯ ಸಂಪೂರ್ಣ ಪುನರಚನೆಗೆ ಮೀಸಲಿಟ್ಟಿದೆ ಮತ್ತು ಸಭೆಯಲ್ಲಿ ಈ ವಿಷಯವನ್ನ ದೀರ್ಘವಾಗಿ ಚರ್ಚಿಸಲಾಗಿದೆ ಅಂತ ಕೆಸಿ ವೇಣುಗೋಪಾಲ್ ಹೇಳಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಸಾಂಸ್ಥಿಕ ಪುನರಚನೆಯನ್ನ ಮಾಡಲಿದ್ದೀವಿ ಮತ್ತು ಅದಕ್ಕಾಗಿ ಮಾರ್ಗಸೂಚಿಗಳು ಸಿದ್ಧವಾಗಿದೆ ಅಂತಾನು ಅವರು ಹೇಳಿದ್ದಾರೆ. ಪಕ್ಷದ ಜಿಲ್ಲಾ ಘಟಕದ ಮುಖ್ಯಸ್ಥರಿಗೆ ಅಧಿಕಾರ ನೀಡುವ ಹೊಸ ಕ್ರಮ ಶೀಘ್ರದಲ್ಲೇ ಜಾರಿ ಆಗತ್ತೆ ಅಂತ ವೇಣುಗೋಪಾಲ್ ಹೇಳಿದ್ದಾರೆ. ಡಿಸಿಸಿ ಅಧ್ಯಕ್ಷರಿಗೆ ಅಧಿಕಾರ ನೀಡೋದು ಮತ್ತು ಡಿಸಿಸಿಗಳ ಕರ್ತವ್ಯ ಮತ್ತು ಅಧಿಕಾರಗಳನ್ನ ವಿವಿಧ ವೇದಿಕೆಗಳಲ್ಲಿ ಚರ್ಚೆ ಮಾಡಲಾಗಿದೆ. ಈಗಾಗಲೇ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಉಸ್ತುವಾರಿಗಳು ಪ್ರಸ್ತಾವನೆಗಳನ್ನ ಅನುಮೋದಿಸಿದ್ದಾರೆ ಮತ್ತು ಮುಂದಿನ ದಿನಗಳಲ್ಲಿ ಆ ಪ್ರಸ್ತಾವನೆಗಳು ಜಾರಿಗೆ ಬರಬೇಕಿದೆ. ಸರ್ದಾರ್ ಪಟೇಲ್ ಅವರು ತೋರಿಸಿದ ಹಾದಿಯಲ್ಲಿ ನಡೆಯೋದು ಅನ್ನೋದನ್ನ ಬಹಳ ದೊಡ್ಡ ಶಕ್ತಿಯಾಗಿ ಕಾಂಗ್ರೆಸ್ ತೆಗೆದುಕೊಳ್ಳಲಿದೆ ಅನ್ನೋ ಸೂಚನೆಗಳು ಸ್ಪಷ್ಟವಾಗಿದೆ. ಪಟೇಲ್ ಬ್ರಿಟಿಷರ ದಬ್ಬಾಳಿಕೆಯ ವಿರುದ್ಧ ನಿಂತವರಾಗಿದ್ರು. ಕಾರ್ಮಿಕರು ಮತ್ತು ರೈತರ ಹಕ್ಕುಗಳಿಗಾಗಿ ಹೋರಾಡಿದ್ರು. ಗಾಂಧಿ ಹತ್ಯೆಯ ನಂತರ ಪಟೇಲ್ ಕೋಮು ಶಕ್ತಿಗಳನ್ನ ತಿರಸ್ಕರಿಸಿದ್ರು. ಎಲ್ರಿಗೂ ಮೂಲಭೂತ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳನ್ನ ಹೊಂದಿರುವ ಭಾರತಕ್ಕಾಗಿ ಅವರು ಹೋರಾಡಿದ್ರು. ಈಗ ಕಾಂಗ್ರೆಸ್ ಸಾಮಾಜಿಕ ನ್ಯಾಯದ ಹಾದಿಯನ್ನ ತನ್ನೆದುರಿನ ಆಯ್ಕೆಯಾಗಿ ಸ್ವೀಕರಿಸ್ತಾ ಇರುವಾಗ ಆ ನ್ಯಾಯ ಮಾರ್ಗ ಪಟೇಲರು ಹಾಕಿಕೊಟ್ಟ ಅದೇ ತತ್ವಗಳನ್ನ ಅನುಸರಿಸುತ್ತೆ ಅನ್ನೋ ವಿಚಾರವನ್ನ ಕೆಸಿ ವೇಣುಗೋಪಾಲ್ ಹೇಳಿದ್ದಾರೆ. ಬಿಜೆಪಿ ಮತ್ತು ಆರ್ಎಸ್ಎಸ್ ಹೇಗೆ ರಾಷ್ಟ್ರೀಯ ನಾಯಕರನ್ನ ಹೈಜಾಕ್ ಮಾಡಿಕೊಳ್ಳುವ ತಂತ್ರದ ಮೂಲಕವೇ ರಾಜಕೀಯ ಆಟ ಆಡ್ತಿದೆ ಅನ್ನೋ ವಿಚಾರನೂ ಕಾಂಗ್ರೆಸ್ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಬಿಜೆಪಿ ಮತ್ತು ಆರ್ಎಸ್ಎಸ್ನ ಇಂತಹ ರಾಜಕಾರಣವನ್ನ ಖರ್ಗೆ ಟೀಕಿಸಿದ್ದಾರೆ. ಮಹಾತ್ಮ ಗಾಂಧಿ ಮತ್ತು ಪಟೇಲ್ ಅವರ ಪರಂಪರೆಯನ್ನ ಕಾಂಗ್ರೆಸ್ ಮುಂದಕ್ಕೆ ಕೊಂಡೊಯ್ಯುತ್ತೆ ಅಂತ ಖರ್ಗೆ ಅವರು ಒತ್ತಿ ಹೇಳಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ರಾಷ್ಟ್ರೀಯ ವೀರರ ವಿರುದ್ಧ ಬಿಜೆಪಿ ಹಾಗೂ ಆರ್ಎಸ್ಎಸ್ ಯೋಜಿತ ಪಿತೂರಿ ನಡೆಸ್ತಿದೆ ಅಂತ ಖರ್ಗೆ ಅವರು ಆರೋಪ ಮಾಡಿದ್ದಾರೆ. ಗಾಂಧಿ ಮತ್ತು ಪಟೇಲ್ ಅವರ ಪರಂಪರೆಯನ್ನ ಬಿಜೆಪಿ ಹಾಗೂ ಆರ್ಎಸ್ಎಸ್ ಕದೀತಿದೆ ಅಂತ ಖರ್ಗೆ ಆರೋಪಿಸಿದ್ದಾರೆ. ಹುಸಿ ರಾಷ್ಟ್ರೀಯತೆಯ ಮೂಲಕ ದೇಶವನ್ನ ವಿಭಜಿಸಲು ಬಿಜೆಪಿ ಪ್ರಯತ್ನಿಸ್ತಾ ಇದ್ದು, ಅದರ ಘೋರ ಅನ್ಯಾಯಗಳನ್ನ ನ್ಯಾಯ ಮಾರ್ಗದ ಮೂಲಕ ಎದುರಿಸೋಕೆ ಸಜ್ಜಾಗುವ ಸಂಕಲ್ಪವನ್ನ ಕಾಂಗ್ರೆಸ್ ಮಾಡಿದೆ. ಅಂದ್ರೆ ಬಿಜೆಪಿ ವಿರುದ್ಧ ಆಕ್ರಮಣಕಾರಿ ಸೈದ್ಧಾಂತಿಕ ಹೋರಾಟಕ್ಕೆ ಕಾಂಗ್ರೆಸ್ ಸಿದ್ಧವಾಗಿದೆ. ಹೆಚ್ಚು ಸಬಲೀಕೃತ ಜಿಲ್ಲಾ ಘಟಕಗಳನ್ನು ರಚಿಸೋಕೆ ಪಕ್ಷ ಉದ್ದೇಶಿಸಿದೆ ಅನ್ನೋದು ಮಹತ್ವದ ಅಂಶ. ಈ ಬಗ್ಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಸಚಿನ್ ಪೈಲಟ್ ಕೂಡ ಹೇಳಿದ್ದಾರೆ. ಮುಂಬರುವ ಚುನಾವಣೆಗಳನ್ನ ಕಾಂಗ್ರೆಸ್ ಹೆಚ್ಚು ಶಕ್ತಿಯೊಂದಿಗೆ ಎದುರಿಸಲಿದೆ ಅನ್ನೋದು ಅವರ ಭರವಸೆ. ಬಿಜೆಪಿ ಮತ್ತು ಎನ್ಡಿಎಗೆ ಕಠಿಣ ಸವಾಲನ್ನ ನೀಡೋಕೆ ಕಾಂಗ್ರೆಸ್ ಈ ಮೂಲಕ ತಯಾರಾಗ್ತಿದೆ. ಜಿಲ್ಲಾಧ್ಯಕ್ಷರಿಗೆ ನೀಡಿರುವ ಹೊಣೆಗಾರಿಕೆ ಅವರ ಜವಾಬ್ದಾರಿ ಮತ್ತು ರಾಜಕೀಯ ಬಲವನ್ನ ಹೆಚ್ಚಿಸೋದರ ಜೊತೆಗೆ ತಳಮಟ್ಟದಿಂದ ಕಾಂಗ್ರೆಸ್ ಅನ್ನ ಕಟ್ಟಲಿದೆ ಮತ್ತು ಬಲಿಷ್ಠವಾಗಿಸಲಿದೆ ಅನ್ನೋ ನಿರೀಕ್ಷೆಗಳು ಮೂಡಿವೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಮೊದಲಿಗಿಂತ ಹೆಚ್ಚು ಸಬಲರನ್ನಾಗಿ ಮಾಡೋದು ಈಗ ಕಾಂಗ್ರೆಸ್ನ ಉದ್ದೇಶ ಆಗಿದೆ. ಹಳ್ಳಿಗಳು, ವಿಭಾಗಗಳು ಮತ್ತು ಬೂತ್ಗಳಲ್ಲಿ ಪಕ್ಷದ ವ್ಯಾಪ್ತಿಯನ್ನ ವಿಸ್ತರಿಸುವುದು ಇಂತಹ ಕ್ರಮದ ಗುರಿಯಾಗಿದೆ. 2025ರ ಉದ್ದಕ್ಕೂ ಕಾಂಗ್ರೆಸ್ ತನ್ನ ಕಾರ್ಯಕರ್ತರನ್ನ ಬಲಪಡಿಸಲು, ತನ್ನ ಸಿದ್ಧಾಂತವನ್ನು ವಿಸ್ತರಿಸಲು ಯೋಜಿಸಿದೆ. ಪಾದಯಾತ್ರೆಗಳು ಮತ್ತು ಮನೆ ಮನೆ ಕಾರ್ಯಕ್ರಮಗಳ ಮೂಲಕ ಕಾಂಗ್ರೆಸ್ ಸಾಮೂಹಿಕ ಸಂಪರ್ಕ ಕಾರ್ಯಕ್ರಮದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಲಿದೆ. ಇದೆಲ್ಲ ವಿಚಾರಗಳನ್ನ ಹೇಳ್ತಿರುವ ನಾಯಕರು ಇದು ಸಂಘಟನೆಯ ವರ್ಷವಾಗಿದೆ ಅಂತ ನಂಬ್ತಾರೆ. ಕಾಂಗ್ರೆಸ್ ಹಿಂದೆ ಸರಿಯೋದಿಲ್ಲ, ಸಂಸತ್ತಿನ ಒಳಗೆ ಮತ್ತು ಹೊರಗೆ ಪರಿಣಾಮಕಾರಿಯಾಗಿ ಹೋರಾಡುತ್ತೆ, ಮುಂದಿನ ರಾಜಕೀಯ ಸವಾಲನ್ನ ಗೆಲ್ಲತ್ತೆ. ಈ ಸ್ಪಷ್ಟ ಸಂದೇಶವನ್ನ ಕಾಂಗ್ರೆಸ್ ತನ್ನ ವಿರೋಧಿಗಳಿಗೆ ಮಾತ್ರವಲ್ಲ, ಪಕ್ಷದ ಬೆಂಬಲಿಗರು ಮತ್ತು ಕಾರ್ಯಕರ್ತರಿಗೂ ಕಳಿಸ ಬಯಸಿದೆ ಅನ್ನೋದೇ ದೊಡ್ಡ ಹೆಜ್ಜೆ. ಚುನಾವಣೆಗಳನ್ನ ಗೆಲ್ಲೇಬೇಕು ಎನ್ನುವ ನಿಶ್ಚಯದೊಂದಿಗೆ ಅದು ತಯಾರಾಗ್ತಾ ಇದೆ. ಬಿಜೆಪಿ ಮತ್ತು ಎನ್ಡಿಎಗೆ ಕಠಿಣ ಸವಾಲನ್ನ ನೀಡೋಕೆ ಅದು ತಯಾರಾಗ್ತಿದೆ. ಇಲ್ಲಿ ಮತ್ತೊಂದು ವಿಚಾರವನ್ನು ಇದೇ ಹೊತ್ತಿನಲ್ಲಿ ಗಮನಿಸಬಹುದು. ಕಾಂಗ್ರೆಸ್ ಈ ಹೊತ್ತಲ್ಲಿ ಮಾಡಬೇಕಿರುವ ಜರೂರ್ ಏನಿದೆ ಅನ್ನೋದರ ಬಗ್ಗೆ ಪಕ್ಷದ ಮಾಜಿ ನಾಯಕ ಸಂಜಯ್ ಝಾ 5 ಅಂಶಗಳನ್ನ ಸೂಚಿಸಿದ್ದಾರೆ. ಅದರಲ್ಲಿ ಮೊದಲನೇದು, ಕಾಂಗ್ರೆಸ್ ಶಾಡೋ ಕ್ಯಾಬಿನೆಟ್ ಘೋಷಣೆ ಮಾಡಬೇಕು. ಅಂದ್ರೆ ಮೋದಿ ಸರ್ಕಾರದ ಪ್ರತಿ ಸಚಿವರಿಗೆ ಠಕ್ಕರ್ ಕೊಡುವ ಒಬ್ಬೊಬ್ಬ ನಾಯಕ ಇಲ್ಲೂ ಇರಬೇಕು. ಎರಡನೇದು, ಪಕ್ಷ ಹೆಚ್ಚು ವಿಕೇಂದ್ರೀಕರಣಗೊಳ್ಳಬೇಕು. ಮೂರನೇದು, ತಾನು ಅಧಿಕಾರದಲ್ಲಿರುವ ಯಾವುದಾದ್ರೊಂದು ರಾಜ್ಯವನ್ನ ಮಾದರಿ ರಾಜ್ಯವಾಗಿ ರೂಪಿಸಬೇಕು. ನಾಲ್ಕನೇದು, ಒಂದು ಕಾಲದಲ್ಲಿ ಪಕ್ಷದ ಶಕ್ತಿಯಾಗಿದ್ದ ಸೇವಾದಳವನ್ನ ಬಲಪಡಿಸಬೇಕು. ಐದನೇದು, ಸಿಡಬ್ಲ್ಯೂಸಿ ಬರೀ ಸಂತೃಪ್ತಗೊಳಿಸುವ ಕಾರಣಕ್ಕೆ ಎಲ್ಲರನ್ನೂ ಸೇರಿಸಿಕೊಳ್ಳುವ ಸಂತೆ ಆಗದಂತೆ ಅದು ಪಕ್ಷದ ಚಿಂತಕರ ಚಾವಡಿ ಆಗುವಂತೆ, ಪಕ್ಷವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಹೆಚ್ಚು ಪ್ರಸ್ತುತ ಆಗುವಂತೆ ರೂಪಿಸಬೇಕು. ಇದೇನೇ ಇದ್ರೂ ಕೂಡ ಅಹಮದಾಬಾದ್ನ ಕಾಂಗ್ರೆಸ್ ಸಮಾವೇಶದ ಹೆಸರೇ ನ್ಯಾಯಪಥ, ಸಂಕಲ್ಪ, ಸಮರ್ಪಣೆ ಮತ್ತು ಸಂಘರ್ಷ ಅಂದಿದ್ದನ್ನ ಗಮನಿಸಬೇಕು.
ಇದು ಬರೀ ಪದಗಳಿಗೆ ಸೀಮಿತವಾಗದೆ ಕಾಂಗ್ರೆಸ್ನ ಅಂತಃಶಕ್ತಿ ಆಗತ್ತಾ ಅನ್ನೋದು ಮುಂದಿನ ದಿನಗಳಲ್ಲಿ ಅದು ಹೇಗೆ ತನ್ನನ್ನು ರೂಪಾಂತರಿಸಿಕೊಳ್ಳಲಿದೆ ಅನ್ನೋದರ ಮೇಲೆ ನಿಂತಿದೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದು ಅಹಮದಾಬಾದ್ನ ವೇದಿಕೆಗೆ ಸೀಮಿತವಾಗತ್ತಾ ಅಥವಾ ಗುಜರಾತ್ನ, ಕರ್ನಾಟಕದ, ಉತ್ತರ ಪ್ರದೇಶದ, ಮಧ್ಯಪ್ರದೇಶದ, ಮಹಾರಾಷ್ಟ್ರದ, ರಾಜಸ್ಥಾನದ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕಾಂಗ್ರೆಸ್ ನಾಯಕರು ಹಾಗೂ ಕಾರ್ಯಕರ್ತರವರೆಗೆ ತಲುಪತ್ತಾ ಅನ್ನೋದು ಬಹಳ ಮುಖ್ಯ ಪ್ರಶ್ನೆ. ಅದನ್ನ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಮಟ್ಟದ ಕಾಂಗ್ರೆಸ್ ನಾಯಕರಿಗೆ, ಕಾರ್ಯಕರ್ತರಿಗೆ ತಲುಪಿಸುವ ಕೆಲಸವನ್ನ ಈಗಿಂದಲೇ ಅದರ ನಾಯಕರು ಮಾಡ್ತಾರಾ ಅನ್ನೋದು ಇನ್ನೂ ಮುಖ್ಯ ಪ್ರಶ್ನೆ. ಅದಾಗದೇ ಇದ್ರೆ ರಾಹುಲ್, ಖರ್ಗೆ ಎಷ್ಟೇ ಭಾಷಣ ಮಾಡಿದ್ರೂ ಏನೂ ಬದಲಾಗೋದಿಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.